ಎಲ್ಲರಿಗೂ ನಮಸ್ಕಾರ. ಜಗದೋಳ್ ಯೂಟ್ಯೂಬ್ ವಾಹಿನಿಗೆ ನಿಮ್ಗೆಲ್ಲರಿಗೂ ಆದರದ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ಒಂದು ಮ್, ಅತ್ಯಂತ ವಿಶೇಷವಾದ ಭಾರತೀಯ ಸಂಸ್ಕೃತಿಯ ಪ್ರತೀಕದ ಬಗ್ಗೆ ಮಾತಾಡ್ತಾ ಇದ್ದೀವಿ, Nataraja ರೂಪ. ಇದನ್ನ ಕೇವಲ ಒಂದು ಕಲಾಕೃತಿ ಅಂತ ನೋಡೋದಲ್ಲ ಅಲ್ವಾ?
ಖಂಡಿತ ಇಲ್ಲ, ಇದು ಅದಕ್ಕಿಂತ ಬಹಳ ದೊಡ್ಡದು.
ಹೌದು, ಇದರ ಹಿಂದೆ ಸೃಷ್ಟಿ, ಸ್ಥಿತಿ, ಲಯ, ಆಮೇಲೆ ಜ್ಞಾನ, ಹೀಗೆ ಎಷ್ಟೊಂದು ತತ್ವಗಳು ಅಡಗಿವೆ. ಇದರ ಬೇರೆ ಬೇರೆ ಆಯಾಮಗಳನ್ನ ಸ್ವಲ್ಪ ಆಳವಾಗಿ ನೋಡೋಣ ಇವತ್ತು.
ಹೌದು, ಖಂಡಿತ. Nataraja ವಿಗ್ರಹ ಅಂದ್ರೆ ಅದು ಕೇವಲ ಒಂದು ಶಿಲ್ಪ ಅಲ್ಲವೇ ಅಲ್ಲ, ಅದು ಇಡೀ ವಿಶ್ವದ ಸೃಷ್ಟಿ, ಅದರ ಲಯ, ಅದರ ಒಂದು ಆ, ತಾತ್ವಿಕ ನಿರೂಪಣೆ ಅಂತ ಹೇಳಬಹುದು. ಪ್ರತಿಯೊಂದು ಅಂಶಕ್ಕೂ ಅದರದೇ ಆದ ಒಂದು ವಿಶೇಷ ಅರ್ಥ ಇದೆ.
ಸರಿ, ಹಾಗಾದ್ರೆ ಮೊದಲಿಗೆ ನಾವು ಅದರ ತಾತ್ವಿಕ ಹಿನ್ನೆಲೆಗೆ ಹೋಗೋಣ. ಈಗ ಕಾಳಿದಾಸರು ಹೇಳಿದ ಹಾಗೆ ಜಗತಃ ಪಿತರೋ ವಂದೇ ಪಾರ್ವತಿ ಪರಮೇಶ್ವರೋ ಅಂತ. ಅಂದ್ರೆ ಈ ಇಡೀ ಜಗತ್ತೇ ಪಾರ್ವತಿ ಪರಮೇಶ್ವರರ ಮಕ್ಕಳು ಅಂತ ಒಂದು ಭಾವನೆ.
ಹೌದು
ನಾವೆಲ್ಲ ಮನುಷ್ಯರು, ಪ್ರಾಣಿಗಳು ಎಲ್ರೂ ಒಂದೇ ಸಹೋದರರು ಅನ್ನೋ ಒಂದು ಆಮ್, ಅಂತರ್ಗತವಾದ ಸಂಬಂಧವನ್ನ ಇದು ಹೇಳುತ್ತೆ ಅಲ್ವಾ? ಈ ವಿಶ್ವ ಕುಟುಂಬದ ಭಾವನೆಯನ್ನ Nataraja ರೂಪದಲ್ಲಿ ಹೇಗೆ ನೋಡ್ಬೋದು?
ಹೌದು, ಅದೇ ಅದರ ಮೂಲ ಭಾವನೆ.
ಹ್ಮ್
ಇದಕ್ಕೆ ಒಂದು ಆಮ್, ಅತ್ಯುತ್ತಮ ಉದಾಹರಣೆ ಅಂದ್ರೆ ತಮಿಳುನಾಡಿನ ಚಿದಂಬರಂ ದೇವಸ್ಥಾನ. ಅಲ್ಲಿ ಗೊತ್ತಲ್ಲ, ಗರ್ಭಗುಡಿಯಲ್ಲಿ ಮೂರ್ತಿಯೇ ಇರೋದಿಲ್ಲ.
ಹೌದು.
ಹೌದು, ಕೇವಲ ಶೂನ್ಯ ಆಕಾಶ. ಅದನ್ನೇ ಶಿವನ ರೂಪವಾಗಿ ಪೂಜಿಸ್ತಾರೆ. ನಿರಾಕಾರ ತತ್ವ. ಅದೇ ಚಿದಂಬರ ರಹಸ್ಯ ಅಂತ ಪ್ರಸಿದ್ಧವಾಗಿರೋದು.
ಓಹೋ.
ಆ ಶೂನ್ಯದಲ್ಲಿ Natarajanನ್ನ, ಆ ವಿಶ್ವ ನೃತ್ಯವನ್ನ ಅನುಭವಿಸೋದ್ರಿಂದ ಜೀವನದಲ್ಲಿ ಸಂತೋಷ, ಶಾಂತಿ, ಮುಕ್ತಿ ಸಿಗುತ್ತೆ ಅನ್ನೋದು ಅಲ್ಲಿನ ನಂಬಿಕೆ. ಇದು ಆ, ಕೇವಲ ಒಂದು ಧಾರ್ಮಿಕ ನಂಬಿಕೆ ಮಾತ್ರ ಅಲ್ಲ, ಇದು ವಾಸ್ತವವನ್ನ ಗ್ರಹಿಸೋದ್ರಲ್ಲಿ ಒಂದು ದೊಡ್ಡ ಬದಲಾವಣೆ ತರಬಲ್ಲ ದೃಷ್ಟಿಕೋನ.
ಅಂದ್ರೆ ಎಲ್ಲ ಚಲನೆಯ ಮೂಲದಲ್ಲಿ ಒಂದು ಶೂನ್ಯತೆ ಅಥವಾ ಆಕಾಶ ತತ್ವ ಇದೆ ಅನ್ನೋದು. ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಈ ವಿಶ್ವ ನೃತ್ಯದ ಕಲ್ಪನೆಯನ್ನ ನಾವು ನಮ್ಮ ಸುತ್ತಮುತ್ತ, ಅಂದ್ರೆ ಈಗ ವಿಜ್ಞಾನದಲ್ಲೂ ನೋಡ್ತೀವಲ್ಲ, ಪರಮಾಣುವಿನ ಒಳಗೆ ಇಲೆಕ್ಟ್ರಾನ್ಗಳು ಚಲಿಸೋದು ಅಥವಾ ಸೂರ್ಯನ ಸುತ್ತ ಗ್ರಹಗಳು ತಿರುಗೋದು, ಈ ಎಲ್ಲಾ ಚಲನೆಯಲ್ಲೂ ನಾವು Nataraja ನೃತ್ಯವನ್ನ, ಆ ಲಾಸ್ಯವನ್ನ ಕಾಣಬಹುದು ಅನ್ನೋ ಥರ.
ಖಂಡಿತವಾಗಿಯೂ. ಹೌದು ಹೌದು. ನಿಖರವಾಗಿ. ಅಣುವಿನಿಂದ ಹಿಡಿದು ಅಂಡಾಂಡದವರೆಗೆ ಎಲ್ಲ ಕಡೆನೂ ಈ ಲಯಬದ್ಧ ಚಲನೆ ಇದೆಯೇ ಇದೆ. ಈಗ ನೋಡಿ, ಕಣಗಳ ಸೃಷ್ಟಿ ಮತ್ತು ಲಯ ಈ ತತ್ವವನ್ನೇ ಆಧುನಿಕ ವಿಜ್ಞಾನ ಕೂಡ ಒಪ್ಕೊಳ್ಳುತ್ತೆ.
ಹೌದು.
ಇದೇ ಕಾರಣಕ್ಕಿರಬೇಕು ಜಗತ್ತಿನ ಅತಿ ದೊಡ್ಡ ಕಣಭೌತಶಾಸ್ತ್ರ ಪ್ರಯೋಗಾಲಯ ಇದೆಯಲ್ಲ, ಸ್ವಿಟ್ಜರ್ಲ್ಯಾಂಡ್ಲಿರೋ ಸರ್ನ್ ಸಂಸ್ಥೆ, ಸರ್ನ್, ಅಲ್ಲಿಗೆ ಭಾರತ ಸರ್ಕಾರ ಒಂದು ದೊಡ್ಡ Nataraja ವಿಗ್ರಹವನ್ನ ಉಡುಗೊರೆಯಾಗಿ ಕೊಟ್ಟಿದೆ.
ಹಾ. ಓ, ಹೌದಾ?
ಹೌದು, ಯಾಕಂದ್ರೆ ವಿಶ್ವದ ಸೃಷ್ಟಿ ಲಯದ ಮೂಲ ರಹಸ್ಯಗಳನ್ನೇ ಅವರು ಹುಡುಕ್ತಾ ಇರೋದು. ಈ Nataraja ಸಂಕೇತ ಅವರಿಗೊಂದು ಸ್ಫೂರ್ತಿಯಾಗಬಹುದು ಅಂತ.
ವಾವ್, ಇದು ನಿಜಕ್ಕೂ ಒಂದು ಅದ್ಭುತವಾದ ವಿಶ್ವವ್ಯಾಪಿ ದೃಷ್ಟಿಕೋನ.
ಸರಿ, ಹಾಗಾದ್ರೆ ಈಗ ಆ Nataraja ವಿಗ್ರಹವನ್ನೇ ನೋಡೋಣ. ಅದರ ಒಂದೊಂದು ಭಾಗ ಏನ್ ಹೇಳುತ್ತೆ? ಆ ಬಲಗೈಯಲ್ಲಿರೋ ಡಮರುಗದಿಂದ ಶುರು ಮಾಡೋಣ್ವಾ?
ಖಂಡಿತ. ಆ ಬಲ ಮೇಲ್ಗೈಯಲ್ಲಿ ಡಮರು ಇದೆಯಲ್ಲ, ಅದು ಬರೀ ಒಂದು ವಾದ್ಯ ಅಲ್ಲ, ಅದು ಸೃಷ್ಟಿಯ ಸಂಕೇತ. ಅದರ ನಾದದಿಂದಲೇ ಮಹೇಶ್ವರ ಸೂತ್ರಗಳು ಹುಟ್ಟಿದ್ವು ಅಂತ ಹೇಳ್ತಾರೆ.
ಮಹೇಶ್ವರ ಸೂತ್ರಗಳು.
ಹೌದು, ಪಾಣಿನಿಯ ವ್ಯಾಕರಣಕ್ಕೆ ಮೂಲವಾದ ಸೂತ್ರಗಳು. ಅಂದ್ರೆ ಭಾಷೆಯ ಮೂಲ, ಶಬ್ದದ ಮೂಲ ಅದು. ಹಾಗಾಗಿ ಡಮರು ಅನ್ನೋದು ಸೃಷ್ಟಿಯ ಆದಿ ನಾದವನ್ನ, ಆ ಸ್ಪಂದನವನ್ನ ಪ್ರತಿನಿಧಿಸುತ್ತೆ.
ಹಾಗಾದ್ರೆ ಅದರ ಎದುರು ಎಡಮೈಗೈಯಲ್ಲಿರೋ ಅಗ್ನಿ ಇದೆಯಲ್ಲ, ಅದು ಲಯ ಅಥವಾ ವಿನಾಶದ ಸಂಕೇತನಾ?
ಹೌದು, ಅದು ಲಯದ ಸಂಕೇತ. ಸೃಷ್ಟಿಯಾದದ್ದು ಒಂದಲ್ಲ ಒಂದು ದಿನ ಲಯ ಆಗ್ಲೇಬೇಕು. ಇದು ಪ್ರಕೃತಿಯ ಚಕ್ರ. ನೋಡಿ, Nataraja ಒಂದು ಕೈಯಲ್ಲಿ ಸೃಷ್ಟಿಯ ಡಮರು, ಇನ್ನೊಂದು ಕೈಯಲ್ಲಿ ಲಯದ ಅಗ್ನಿ ಹಿಡಿದಿದ್ದಾನೆ. ಅಂದ್ರೆ ತಾನೇ ಈ ಸೃಷ್ಟಿ ಲಯಗಳೆರಡಕ್ಕೂ ಅಧಿಪತಿ, ಮತ್ತೆ ಅವುಗಳ ನಡುವೆ ಒಂದು ಸಮತೋಲನವನ್ನ ಕಾಪಾಡೋನು ಕೂಡ ತಾನೇ ಅಂತ ಸೂಚಿಸುತ್ತೆ.
ಹ್ಮ್ ಹ್ಮ್ ಸಮತೋಲನೆ. ಸರಿ. ಆ, ಆಮೇಲೆ ಆ, ಒಂದು ಕಾಲು ಎತ್ತಿ ಇನ್ನೊಂದು ಕಾಲ್ನ ಕೆಳಗೆ ಒಬ್ಬ ಕುಬ್ಜ ವ್ಯಕ್ತಿ ಇದನಲ್ಲ, ಆ ಆ ರೂಪ ಏನು?
ಆ ಕುಬ್ಜರೂಪ ಇದೆಯಲ್ಲ, ಅದರ ಹೆಸರು ಅಪಸ್ಮಾರ.
ಅಪಸ್ಮಾರ.
ಹೌದು. ಸ್ಮರ ಅಂದ್ರೆ ಅರಿವು ಅಥವಾ ನೆನಪು. ಅಪಸ್ಮಾರ ಅಂದ್ರೆ ಅರಿವಿಲ್ಲದ ಸ್ಥಿತಿ. ಅಜ್ಞಾನ, ಅಹಂಕಾರ, ಮರಿವು ಎಲ್ಲದರ ಪ್ರತೀಕ ಅದು. Nataraja ನು ಆ ಅಪಸ್ಮಾರನನ್ನ ತನ್ನ ಕಾಲಿನಿಂದ ತುಳಿದು ಮೆಟ್ಟಿ ನಿಂತಿದ್ದಾನೆ. ಇದರರ್ಥ ನಾವು ಜ್ಞಾನವನ್ನ, ಮುಕ್ತಿಯನ್ನ ಪಡೆಯಬೇಕಾದರೆ ಮೊದಲು ಈ ಅಜ್ಞಾನವನ್ನ, ಅಹಂಕಾರವನ್ನ ಮೆಟ್ಟಿ ನಿಲ್ಬೇಕು, ಅದನ್ನ ತುಳಿಬೇಕು. ಇದನ್ನೇ ತಿರೋಧಾನ ಶಕ್ತಿ ಅಂತನೂ ಕರೀತಾರೆ. ಸತ್ಯವನ್ನ ಮರೆಮಾಚುವ ಶಕ್ತಿ. ಅದನ್ನ ನಿಗ್ರಹಿಸಿದಾಗಲೇ ಜ್ಞಾನದ ದಾರಿ ತೆರೆಯೋದು.
ಇದು ನಿಜಕ್ಕೂ ತುಂಬಾ ಆಳವಾದ ವಿಚಾರ. ನಾನು ಗಮನಿಸಿದ ಇನ್ನೊಂದು ವಿಷಯ ಅಂದ್ರೆ ಆತನ ಕಿವಿಯೋಲೆಗಳು.
ಹೌದು.
ಎರಡು ಬೇರೆ ಬೇರೆ ತರಹ ಇವೆ. ಯಾಕೆ ಹಾಗಿದೆ?
ಆ ಅದು ಬಹಳ ವಿಶೇಷವಾದ ಸಂಕೇತ. ಗಮನಿಸಿದ್ದೀರಿ, ಬಲಗಿವಿಯಲ್ಲಿ ಪುರುಷರು ಧರಿಸುತ್ತಿದ್ದ ಮಕರಕುಂಡಲ ಇದೆ. ಎಳಗಿವಿಯಲ್ಲಿ ಸ್ತ್ರೀಯರು ಧರಿಸುತ್ತಿದ್ದ ತಾಟಂಕ ಅಥವಾ ತೋಡು ಅಂತ ಹೇಳ್ತಾರಲ್ಲ, ಅದು ಇದೆ.
ಹೌದು ಹೌದು.
ಇದು ಶಿವಶಕ್ತಿಯರ ಅರ್ಧನಾರೀಶ್ವರ ತತ್ವದ ಪ್ರತೀಕ.
ಓ, ಅರ್ಧನಾರೀಶ್ವರ.
ಹೌದು. ಪ್ರಕೃತಿಯಲ್ಲಿರೋ ಪುರುಷತತ್ವ ಮತ್ತು ಸ್ತ್ರೀತತ್ವಗಳ ಪರಿಪೂರ್ಣ ಸಂಗಮ ಮತ್ತು ಸಮತೋಲನವನ್ನ ಇದು ತೋರಿಸುತ್ತೆ. ನೋಡಿ, ಸೃಷ್ಟಿ ಮತ್ತು ಲಯದ ಆ ನಿರಂತರ ನೃತ್ಯದ ಮಧ್ಯೆ ಈ ಸಮತೋಲನ ಇದೆಯಲ್ಲ, ಅದೇ ವಿಶ್ವವನ್ನ ಸ್ಥಿತಿಯಲ್ಲಿಟ್ಟಿರೋದು.
ನಮ್ಮ ಸಂಸ್ಕೃತಿಯಲ್ಲಿ ನೋಡಿ, ಮಾತೃದೇವೋಭವ ಅಂತ ತಾಯಿಗೆ ಪ್ರಾಧಾನ್ಯತೆ, ಭಾರ್ಯಾಮೂಲಂ ಗೃಹಂ ಅಂತ, ಅಂದ್ರೆ ಹೆಂಡ್ತಿಯೇ ಮನೆಗೆ ಅಡಿಪಾಯ ಅಂತ ಹೇಳೋದ್ರಲ್ಲೂ ಇದೇ ತತ್ವ ಇದೆ. ಆ ಸ್ತ್ರೀ ತತ್ವಕ್ಕೆ ಕೊಟ್ಟ ಗೌರವ.
ಹಾಗಾದ್ರೆ ಒಟ್ಟಾರೆಯಾಗಿ ನೋಡಿದ್ರೆ ನಟರಾಜನ ನೃತ್ಯ ಅಂದ್ರೆ ಅದು ಸೃಷ್ಟಿ, ಅದಕ್ಕೆ ಡಮರುಗು.
ಹೌದು.
ಸ್ಥಿತಿ ಅಂದ್ರೆ ಆ ಸಮತೋಲನ, ಅಭಯಹಸ್ತ.
ಸರಿ.
ಲಯ, ಅದಕ್ಕೆ ಅಗ್ನಿ.
ಹೌದು.
ತಿರೋಧಾನ ಅಂದ್ರೆ ಅಪಸ್ಮಾರನನ್ನ ತುಳಿಯೋದು.
ಆ ಅಜ್ಞಾನವನ್ನ ಮರೆಮಾಚುವುದು.
ಮತ್ತು ಅನುಗ್ರಹ, ಆ ಎತ್ತಿದ ಪಾದ ಇದೆಯಲ್ಲ, ಅದು ಮುಕ್ತಿಯ ದಾರಿ ತೋಸುತ್ತೆ ಅಂತ.
ನಿಖರವಾಗಿ.
ಈ ಐದು ಕೃತ್ಯಗಳು ಅಂದ್ರೆ ಪಂಚಕೃತ್ಯಗಳನ್ನೇ ಈ ನೃತ್ಯ ಒಳಗೊಂಡಿದೆ. ಈ ಸಂಪೂರ್ಣ ವಿಶ್ವನಾಟಕದ ಸೂತ್ರಧಾರಣೆ Nataraja ಅನ್ಬೋದ.
ಸಂಪೂರ್ಣವಾಗಿ ಸರಿ ಹೇಳಿದ್ರಿ. ಪಂಚಕೃತ್ಯಗಳ ಅಧಿಪತಿಯೇ Nataraja. ಮತ್ತೆ ಈ ನಾಟ್ಯ ಇದೆಯಲ್ಲ, ಇದು ಕೇವಲ ಒಂದು ಶಾರೀರಿಕ ನೃತ್ಯ ಅಷ್ಟೇ ಅಲ್ಲ. ಇದು ಜ್ಞಾನ, ಭಾವನೆ, ತತ್ವ ಎಲ್ಲವನ್ನೂ ಸಂವಹನ ಮಾಡುವ ಒಂದು ಶಕ್ತಿಯುತವಾದ ಮಾಧ್ಯಮ.
ಹ್ಮ್
ಅದಕ್ಕೆ ನೋಡಿ, ಭರತಮುನಿಯ ನಾಟ್ಯಶಾಸ್ತ್ರವನ್ನ ಪಂಚಮವೇದ ಅಂತ ಪರಿಗಣಿಸಿದ್ದಾರೆ.
ಹೌದು, ಕೇಳಿದ್ದೇನೆ.
ಸ್ವತಃ ಶಿವನೇ ಹೇಳಿದಾನೆ ಅಂತ ಒಂದು ಮಾತಿದೆ. ನಾಟ್ಯದಿಂದ ವ್ಯಕ್ತಪಡಿಸೋಕೆ ಆಗದೇ ಇರೋ ಯಾವ ಜ್ಞಾನವಾಗಲಿ, ಕಲೆಯಾಗಲಿ, ಯೋಗವಾಗಲಿ, ಕ್ರಿಯೆಯಾಗಲಿ ಈ ಜಗತ್ತಲ್ಲೇ ಇಲ್ಲ ಅಂತ. ಎಲ್ಲವೂ ನಾಟ್ಯದಲ್ಲಿ ಅಡಕವಾಗಿದೆ.
ಅಂದ್ರೆ Nataraja ಅನ್ನೋದು ಕೇವಲ ಒಂದು ದೇವರ ರೂಪ ಅಲ್ಲ, ಅದು ಇಡೀ ಅಸ್ತಿತ್ವದ, ನಮ್ಮ ಪ್ರಜ್ಞೆಯ ಒಂದು ಕ್ರಿಯಾಶೀಲ ನಕ್ಷೆ ಇದ್ದಾಗೆ.
ಹೌದು.
ಸೃಷ್ಟಿ ಲಯಗಳ ಆ ನಿರಂತರ ನಾಟ್ಯ ಮತ್ತು ಅಜ್ಞಾನದಿಂದ ಜ್ಞಾನದೆಡೆಗೆ ಸಾಗೋ ನಮ್ಮೆಲ್ಲರ ಪಯಣ, ಇದನ್ನೆಲ್ಲ ಅದು ತುಂಬಾ ಸುಂದರವಾಗಿ ತೋರಿಸುತ್ತೆ.
ಹೌದು, ಖಂಡಿತವಾಗಿಯೂ. ಈ ಪ್ರಾಚೀನ ಸಂಕೇತ ಇದೆಯಲ್ಲ, ಇದು ಇವತ್ತಿಗೂ ಅಷ್ಟೇ ಪ್ರಸ್ತುತ. ಆ ಸೃಷ್ಟಿ ಮತ್ತು ಲಯ, ಕ್ರಿಯಾಶೀಲತೆ ಮತ್ತು ಶಾಂತಿ, ಇದರ ನಡುವಿನ ಸಮತೋಲನವನ್ನ ನಮ್ಮ ಇವತ್ತಿನ ವೇಗದ ಜೀವನದಲ್ಲಿ ನಾವು ಹೇಗೆ ಕಂಡುಕೊಳ್ಳೋದು ಅನ್ನೋದು ನಾವು ಯೋಚನೆ ಮಾಡಬೇಕಾದ ವಿಷಯ.
ನಿಜ, ತುಂಬಾ ಚೆನ್ನಾಗಿ ವಿವರಿಸಿದ್ರಿ. ಜಗದೊಳ್ ವಾಹಿನಿಯಲ್ಲಿ ಈ ಒಂದು ಅರ್ಥಪೂರ್ಣ ಚರ್ಚೆಯಲ್ಲಿ ನಮ್ಮ ಜೊತೆ ಇದ್ದಿದ್ದಕ್ಕೆ ನಿಮಗೆ ಧನ್ಯವಾದಗಳು.
ನನಗೂ ಸಂತೋಷ.
ವೀಕ್ಷಕರಿಗೂ ಅಷ್ಟೇ, ಈ ವಿಶ್ಲೇಷಣೆ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀವಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತೆ ನಮ್ಮ ವಾಹಿನಿಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಿಮ್ಮ ಅನಿಸಿಕೆಗಳನ್ನ ಖಂಡಿತವಾಗಿಯೂ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಮುಂದಿನ ಬಾರಿ ಇಂಥದ್ದೇ ಮತ್ತೊಂದು ಆಸಕ್ತಿದಾಯಕ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು.